ಸ್ನೇಹಿತರೆ, ಶುಕ್ರವಾರ ಬೆಳಿಗ್ಗೆಯ ಮಾಹಿತಿ. ಇಂದು ಬೆಳಿಗ್ಗೆ ದರ್ಶನ ಆರಂಭ ಆಗುವಷ್ಟೊತ್ತಿಗೆ ಧರ್ಮದರ್ಶನ ಮುನ್ನೂರು ರೂಪಾಯಿ ಸಾಲು, ಸಾವಿರ ರೂಪಾಯಿ ಎಲ್ಲದರಲ್ಲೂ ಕೂಡ ಜನ ಭರ್ತಿಯಾಗಿ ಬೀದಿಯಲ್ಲೂ ಕೂಡ ನಿಂತಿದ್ದಾರೆ. ನಿನ್ನೆ ಗುರುವಾರ ಸುಮಾರು ಎರಡು ಲಕ್ಷ ಐವತ್ತೆಂಟು ಸಾವಿರ ಜನ ದರ್ಶನ ಪಡೆದಿದ್ದಾರೆ. ಇಲ್ಲಿಯವರೆಗೆ ಅದೊಂದು ದಾಖಲೆ ಸಂಖ್ಯೆ ಆಗಿದೆ. ಬರುವಂತವರ ಸಂಖ್ಯೆ ಬಹಳ ಹೆಚ್ಚಾಗಿರೋದ್ರಿಂದ ಧರ್ಮದರ್ಶನದ ಜೊತೆಗೆ ಮುನ್ನೂರು ರೂಪಾಯಿ ಸಾವಿರ ರೂಪಾಯಿ ಸಾಲುಗಳಲ್ಲೂ ಕೂಡ ಬಹಳ ಹೆಚ್ಚು ಜನ ಮತ್ತು ಬಹಳ ಹೆಚ್ಚು ಸಮಯ ತೆಗೆದುಕೊಳ್ತಾ ಇದೆ. ಒಟ್ಟು ಇಲ್ಲಿಯವರೆಗೆ ಹದಿಮೂರು ಲಕ್ಷ ಎಂಬತ್ತೊಂಬತ್ತು ಸಾವಿರ ಜನ ದರ್ಶನ ಪಡೆದಿದ್ದಾರೆ. ಇಂದು ಕೂಡ ಧರ್ಮದರ್ಶನದಲ್ಲಿ ಸುಮಾರು ಮೂರು ಗಂಟೆಯಿಂದ ಆರು ಗಂಟೆ ಟೈಮ್ ಬೇಕಾಗ್ಬೋದು, depending on the time of the day. ಹಾಗೆ ಮುನ್ನೂರು ರೂಪಾಯಲ್ಲೂ ಕೂಡ ಒಂದರಿಂದ ಎರಡು ಗಂಟೆ, ಎರಡೂವರೆ ಗಂಟೆವರೆಗೂ ಆಗಿದ್ದು ಇದೆ. ಮತ್ತು ಸಾವಿರ ರೂಪಾಯಲ್ಲೂ ಕೂಡ ಒಂದು ಗಂಟೆ ಅಷ್ಟು ಸಮಯ ಬೇಕಾಗತ್ತೆ. ಸೊ ಬರ್ತಕ್ಕಂಥವ್ರು ಇದನ್ನ ದಯವಿಟ್ಟು ಗಮನದಲ್ಲಿಟ್ಕೊಂಡು ಬರಬೇಕೆಂದು ಕೋರುತ್ತೇನೆ. ಆ, ದರ್ಶನ ಚೆನ್ನಾಗಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಬರುವವರ ಸಂಖ್ಯೆ ಡಬಲ್ ಆಗಿದೆ. ಹಾಗಾಗಿ ಸಾಗರೋಪಾದಿಯಲ್ಲಿ ಜನ ಹರಿದು ಬರ್ತಾ ಇದ್ದಾರೆ. ಇವತ್ತು ಶುಕ್ರವಾರ ಇಂದಿನಿಂದ ಆರಂಭ ಆಗಿ ಪ್ರತಿದಿನ ಮೂರು ಲಕ್ಷ ಜನ ಬರುವ ನಿರೀಕ್ಷೆ ಇದೆ. ಸೊ ಹಾಗಾಗಿ ಅಷ್ಟು ಜನಕ್ಕೆ ದರ್ಶನ ಆಗ್ಬೇಕು ಅಂದ್ರೆ ಸ್ವಾಭಾವಿಕವಾಗಿ ಹೆಚ್ಚಿನ ಸಮಯ ಬೇಕಾಗುತ್ತದೆ. ಹಾಗಾಗಿ ಬರ್ತಕ್ಕಂಥವ್ರು ಹೆಚ್ಚಿನ ಸಮಯ ಆಗುತ್ತೆ ಅನ್ನೋದನ್ನ ತಿಳಿದುಕೊಂಡು ಬರಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೇನೆ. ಎಲ್ಲರಿಗೂ ದರ್ಶನ ಮಾಡಿಸ್ತೇವೆ, ಆದ್ರೆ ನಿಮ್ಮ ಸಹಕಾರ ಬಹಳ ಮುಖ್ಯ. ತಾಳ್ಮೆಯಿಂದ, ಸಹನೆಯಿಂದ ತಾವು ಸಹಕಾರ ಕೊಟ್ರೆ ಎಷ್ಟೇ ಸಮಯ ಆದ್ರೂ ಕೂಡ ನಿಮ್ಗೆ ದರ್ಶನ ಮಾಡಿಸ್ತೇವೆ. ಆದ್ರೆ ಸಮಯ ಅಂತೂ ಹೆಚ್ಚು ಬೇಕಾಗುತ್ತದೆ. ಇನ್ನು ನಾಳೆ ಶನಿವಾರದ ಬಗ್ಗೆ ಒಂದು ಮಾಹಿತಿ. ಶನಿವಾರ ರಾತ್ರಿ ಪದ್ಧತಿ ಪ್ರಕಾರ, ಶಾಸ್ತ್ರದ ಪ್ರಕಾರ ವಿಶೇಷ ಪೂಜೆ ಮಾಡಲೇಬೇಕು. ಇದು ನಡೆದು ಬಂದಿರುವಂತಹ ನೂರಾರು ವರ್ಷಗಳ ಸಂಪ್ರದಾಯ. ಹಾಗಾಗಿ ಶನಿವಾರ ರಾತ್ರಿ ಹತ್ತು ಗಂಟೆಗೆ ಗೇಟ್ ಕ್ಲೋಸ್ ಆಗುತ್ತೆ, ಹನ್ನೆರಡು ಗಂಟೆಗೆ ದರ್ಶನ ನಿಲ್ಲುತ್ತೆ, ಮತ್ತೆ ಭಾನುವಾರ ಬೆಳಿಗ್ಗೆ ಆರು ಗಂಟೆಗೆ ದರ್ಶನ ಆರಂಭ ಆಗುತ್ತೆ. ಹಾಗಾಗಿ ಶನಿವಾರ ರಾತ್ರಿ ತಾವು ಬಂದಲ್ಲಿ ಹತ್ತು ಗಂಟೆಗೆ ಗೇಟ್ ಕ್ಲೋಸ್ ಆಗುತ್ತೆ, ಹನ್ನೆರಡು ಗಂಟೆಗೆ ದರ್ಶನ ನಿಲ್ಲುತ್ತೆ, ಮತ್ತೆ ಬೆಳಿಗ್ಗೆ ಆರು ಗಂಟೆಗೆ ಆರಂಭ ಆಗುತ್ತೆ. ಇದರ ಕಾರಣವಾಗಿ ರಾತ್ರಿ ದರ್ಶನ ವಿಳಂಬ ಆಗ್ಬೋದು. ಇದನ್ನ ಗಮನದಲ್ಲಿಟ್ಕೊಂಡು ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಒಟ್ಟಾರೆ ಮೂರು ಲಕ್ಷ ಜನ ಬಂದರೂ ಕೂಡ ದರ್ಶನ ಆಗುತ್ತೆ, ಆದ್ರೆ ಹೆಚ್ಚಿನ ಸಮಯ ಅಂತೂ ಬೇಕಾಗುತ್ತೆ. ಕಾರಣ ಸಾಗರೋಪಾದಿಯಲ್ಲಿ ಜನ ಹರಿದು ಬರ್ತಾ ಇದ್ದಾರೆ. ಮತ್ತೊಮ್ಮೆ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ, ತಮ್ಮ ತಾಳ್ಮೆ ಸಹನೆ ಇದ್ದಲ್ಲಿ ನಾವು ನಮ್ಮ ಎಲ್ಲ ಪ್ರಯತ್ನವನ್ನ ಮಾಡಿ ನಿಮ್ಗೆ ದರ್ಶನ ಮಾಡಿಸ್ತೇವೆ. ಧನ್ಯವಾದ.